Suddigara Live News ಗೆ ಸ್ವಾಗತ. ನಾನು ಕಾಫಿ ನಾಡಿನ ಜಿ ಎಂ ರಾಜಶೇಖರ್. ನಮಸ್ತೆ ವೀಕ್ಷಕರೇ, ಸುದ್ದಿಗಾರ ಲೈವ್ ನ್ಯೂಸ್ಗೆ ಸ್ವಾಗತ. ನಾನು ಜಿ ಎಂ ರಾಜಶೇಖರ್, ಚಿಕ್ಕಮಗಳೂರು. ಈಗಾಗಲೇ ಒಂದು ಯೂಟ್ಯೂಬ್ ಚಾನಲ್ ಏನು ಕೆಲಸ ಮಾಡುತ್ತೆ ಎಂಬುದನ್ನು ಮಾಡಿ ತೋರಿಸಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಈಗಾಗಲೇ ಕಳೆದ ವಾರ ಈ ಸುದ್ದಿಯನ್ನು ರೈತರ ಪರ ನಿಂತು ಬಿತ್ತರಿಸಲಾಗಿತ್ತು. ಈ ಸುದ್ದಿಯು ರಾಜ್ಯಾದ್ಯಂತ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವೀಕ್ಷಕರು ಕೇವಲ ಎರಡು ದಿವಸದಲ್ಲಿ ನೋಡಿ ತಮಗೆ ಬೆಂಬಲ ವ್ಯಕ್ತಪಡಿಸಿದ್ದರು. ಅದರ ಪರಿಣಾಮವಾಗಿ ಈ ಸುದ್ದಿಯು ರಾಜ್ಯಾದ್ಯಂತ ಕಂದಾಯ ಮಂತ್ರಿ, ಉಸ್ತುವಾರಿ ಮಂತ್ರಿ, ಜಿಲ್ಲಾಡಳಿತ ಎಲ್ಲರಿಗೂ ಕೂಡ ಎಚ್ಚರಿಕೆ ನೀಡುವಂತ ಪ್ರಯತ್ನ ಕೂಡ ಆಗಿತ್ತು. ಸುದ್ದಿಗಾರರು ನ್ಯೂಸ್ ಮಾಡಿದ ಸುದ್ದಿಗೆ ಸಂಬಂಧಿಸಿದಂತೆ ಈಗಾಗಲೇ ಗ್ರಾಮಕ್ಕೆ ಅಗ್ರಿಕಲ್ಚರ್ ಜೆಡಿ ಮುಂತಾದ ಅಧಿಕಾರಿಗಳು ಬಂದಿದ್ರು. ಆದರೆ ಗ್ರಾಮಸ್ಥರು ಇದನ್ನು ವಿರೋಧ ಮಾಡಿಸಿ ತಹಶೀಲ್ದಾರರು, ಡಿಸಿ ಸ್ಥಳಕ್ಕೆ ಬರಬೇಕೆಂದು ವಿರೋಧ ವ್ಯಕ್ತಪಡಿಸಿದರು. ಇದರ ನಡುವೆ ಕೆಲವು ಮಹಿಳೆಯರು ಕೂಡ ಸೇರಿದಂತೆ ಅಧಿಕಾರಿಗಳಿಗೆ ತೀವ್ರ ತರಾಟೆ ತೆಗೆದುಕೊಂಡರು.
ಎ ಸಿ ಬಂದಾರ, ಎ ಸಿ ಬಂದಿಲ್ಲ, ಇವರು ಆರ್ ಐ ಬಂದಾರೆ. ನಮಗೆ ಏನ್ ಇಂಪಾರ್ಟೆಂಟ್, ರೈತರಿಗೆ ಅನುಕೂಲ ಆಗಿದೆ ಅಂತ ಹೇಳಿ ನೀವು ಪಕ್ಕ ಅವ್ರು ಯಾರು ಆರ್ ಐ ಪಾಲಾಕ್ ಪೂರ್ತಿಯ ಕರ್ಸಿ ನಮಗೆ ಇದೇ ನಮ್ಗೆ ಇದು ಕೊಡ್ಬೇಕು. ನಮಗಿದು ಸುಮ್ಮನೆ ಇದು ಮಾಡಿ ರೈತರು ತವ ನೀವು ತಗೊಂಡೋಗಿ ದಾಖಲೆ ಕೊಡ್ರಿ, ದಾಖಲೆ ಕೊಡಲ್ಲ. ಡಿ ಸಿ ಕಳ್ಸಿರ್ಬೇಕಾರೆ ಎಲ್ಲರೂ ಹೇಳಿದ್ರ ಮೂಗಿ ಹಚ್ಕೊಂಡಿದ್ದಾರೆ, ಏನ ಹಚ್ಕೊಂಡಿದ್ದಾರೆ, ಇವೆಲ್ಲ ನಮಗೆ ಬೇಡ, ಇದೆಲ್ಲ ಆಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಗಿರ್ಬೋದು, ಅವರು ಅವ್ರು ಆಗಿರ್ಬೋದು. ಈಗ ನಿಮ್ಮ ನಾವು ಹೋಗಿದ್ದು ವಿಧಾನಸೌಧದಲ್ಲಿ ನಾವು ಯಾರು ಇನ್ನೊಬ್ಬ ನಾವು ಸದ್ಯ ಸಚಿವರು ತಕ ವಿಧಾನಸೌಧಕ್ಕೆ ಹೋಗಿ ನಾವೆಲ್ಲ ಇದು ಮಾಡಿದ್ವಿ. ನಾವು ನೀವು ಇಂಪಾರ್ಟೆಂಟ್ ಈ ದಾಖಲೆ ತಾಂಡ ಅಂದ್ರೆ ರೋಡು ರೋಡ ನಿಂತ್ಕೊಂಡು ಒಂದು ಇಸು ಬಣ್ಣ ತಾಂಡ್ ರಿಲೀಸ್ ಆಯ್ತು ತಾಂತೀವಿ. ಅದು ಏನ್ ಬೇಕಾ ಬರ್ರಿ ನೋಡೋಣ, ನೀವು ಅಧಿಕಾರ ಬರ್ರಿ ನೋಡೋಣ. ನಾಳಿದ ಸಂಸ್ಕಾರ ಮಾಡ್ಲಿಲ್ಲ ಅಂದ್ರೆ ನಾವ್ ಇದೆಲ್ಲ ಬೇಕಾದ್ರೆ ಇದ್ರ ಆ ಕಡೆ ತಗಬೇಕು, ಕಾಲೇಜ್ ತರಬೇಕು.
ನೋಡಿ, ನಿಮ್ಮ ಕಡೆಯಿಂದ ಜಿಲ್ಲಾಧಿಕಾರಿಗಳಿಗೆ ಒಂದು ದೂರು ಅರ್ಜಿ ಹೋದ್ಮೇಲೆ ಅಲ್ಲಿಂದ ಅವರು ಎ ಸಿ ಅವರು ಮತ್ತು ನನ್ನನ್ನ ಒಂದು ಜಂಟಿ ತನಿಖೆ ಮಾಡ್ಲಿಕ್ಕಂತ ಒಂದು ಆರ್ಡರ್ ಹಾಕಿದ್ರು. ಅದು ಹಾಕ್ತಿದ್ದಂಗೆನೆ ಇಮಿಡಿಯೇಟ್ ಆಗಿ ನಾವು ಈ ಒಂದು ಮಾಹಿತಿನ ಕಲೆ ಹಾಕ್ಲಿಕ್ಕೆ ಶುರು ಮಾಡೋದು. ನಿಮ್ಗೆ ಖಂಡಿತವಾಗ್ಲೂ ಗೊತ್ತಾಯ್ತು, ನೀವೇನು ದೂರು ಅರ್ಜಿನಲ್ಲಿ ಕೊಟ್ಟಿದ್ದೀರಲ್ವಾ, ಆ ಮಾಹಿತಿ ಕರೆಕ್ಟ್ ಆಗಿದೆ, ಅಂದ್ರೆ ಫ್ರಾಡ್ ಆಗಿರೋದು ನಿಜ.
ನೀವೇನ್ ಕ್ರಮ ಕೈಗೊಂಡಿದ್ದೀರಾ ಅದನ್ನ ಹೇಳ್ರಿ ನೀವು.
ಇದನ್ನ ಸೇರಿಸಿ ಮಾಡಿ
ಅವನ ಬಗ್ಗೆ ಅವ್ರ ಬಗ್ಗೆ ನೀವೇನ್ ಕ್ರಮ ಕೈಗೊಂಡಿದ್ದೀರಿ ಇಲ್ಲಿವರೆಗೂ? ಬರೀ ನೀವು ಕತೆ ಹೇಳಕ್ ಬಂದಿದ್ದೀರಿ ಇಲ್ಲಿ.
ಇನ್ನು ತ್ರೀ ಡೇಸ್ ಅಲ್ಲಿ ಅವ್ರು ಯಾವುದೇ ತರ ಕ್ರಮ ಕೈಗೊಂಡಿಲ್ಲ ಇವ್ರ ಡಿಪಾರ್ಟ್ಮೆಂಟ್ ಏನಾಯ್ತು ಎಲ್ಲ ಬರ್ದು ಫಸ್ಟ್ ಏಡ್ ವಿಷಯ ಕೂಡ ಸೈನ್. ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಮನೆಯವರಿಗೆ ಇವರೇ ಜವಾಬ್ದಾರ ಅಂತೇಳಿ ವಿತ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸಮೇತ ಅರೆಸ್ಟ್ ಆಗಬೇಕು. ಅವನು ಅವ್ನು ಯಾವನಾಗಿರ್ಬೋದು, ಅದ್ ಯಾವನೇ ಇದ್ರಲ್ಲಿ ಇನ್ವಾಲ್ವ್ ಆಗಿದಾರೋ ಅವನು ಒಂದ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇನ್ನೊಬ್ಬ ಆಗಿರ್ಬೋದು, ಮತ್ತೊಬ್ಬ ಆಗಿರ್ಬೋದು, ಅವ್ನು ಎನಿ ಯಾವುದೇ ಅವನು ಪಕ್ಷನಾಗಿರ್ಬೋದು, ಇನ್ನೊಬ್ಬ ಆಗಿರ್ಬೋದು, ಇವ್ರಿಗೆ ಏನು ಇದಕ್ಕೆ ಅನ್ಯಾಯ ಮಾಡಿ ರೈತರಿಗೆ ಸಂಬಂಧಪಟ್ಟಂಗೆ ದುಡ್ಡೆಲ್ಲ ತಿಂದು ಇಷ್ಟು ರಾಜಾರೋಷಗೆ ಕೋಡ್ ಅಲ್ಲ ಕೋಡ್ ಬಳ ಅಂತ ಕೈಗೆ ಬಂಗಾರ ಇದು ಮಾಡಿಸ್ಕೊಂಡು ಹಗ್ಗಕ್ಕೆ ಚೈನ್ ಮಾಡಿಸ್ಕೊಂಡು ನಮ್ಮ ರೈತರು.
ನೀವು ಯಾಕೆ ಇವತ್ತು ಬಂದಿದ್ದೀರಿ, ರೈತರಿಗೆ ನೀವು ಯಾಕೆ ಎನ್ಕ್ವೈರಿ ಮಾಡ್ತಿದ್ದೀರಿ, ಹಾಗೂ ಆರೋಪ ಮಾಡಿದವರು ನೀವು ಯಾವತ್ತು ಪೊಲೀಸ್ಗೆ ನೀವು ಅರೆಸ್ಟ್ ಮಾಡಿಲ್ಲ. ತೀವ್ರ ತರ ತೆಗೆದುಕೊಂಡಾಗ ಅಲ್ಲಿನ ಏನು ಅಜ್ಜಂಪುರ ಪೊಲೀಸು ಮತ್ತೆ ಏನು ಕಲ್ಕೆರೆ ಮತ್ತು ಅಂತರ್ಗಟ್ಟೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ರೈತರ ಸಮಾನ ಮಾಡುವುದೇ ಒಂದು ದೊಡ್ಡ ಸಾಹಸವಾಗಿತ್ತು.
ಟ್ಯಾಲಿ ಆದ್ಮೇಲೆ ಟ್ಯಾಲಿ ಆದ್ಮೇಲೆ ಹೆಂಗ್ ಕೊಟ್ರು ಅಂತ ಕೇಳಕ್ ಯಾಕೆ ಬರ್ಲಿಲ್ಲ?
ಅದನ್ನ ಯಾಕೆ ತಂದಿರಲಿಲ್ಲ ಇವರು? ಈಗ ಎರಡು ವರ್ಷದಿಂದ ಯಾಕೆ ತಂದಿರಲಿಲ್ಲ?
ಅದನ್ನ ಮಾಡ್ರಿ, ಇಲ್ಲ ನನಗೆ ರಾಜ್ಯಪಾಲರ ಹತ್ರ ಹೋಗ್ತೀವಿ, ದಯಾಮರಣ ಕೊಟ್ಬಿಡ್ರಿ, ಅತ್ಲಾಗೆ ಎಲ್ಲರೂ ಸತ್ತೋಗ್ಬಿಡ್ತೀವಿ.
ಕೊಟ್ರು ಅಂತ ನಮಗೆ ಹೆಂಗ್ ಗೊತ್ತಾಗ್ಬೇಕು ಸರ್? ನಮಗೆ ಹೆಂಗ್ ಗೊತ್ತಾಗ್ಬೇಕು ಸಾರ್ವಜನಿಕವಾಗಿ?
ಹೇಳಿದ್ದಾರೆ ಮೇಲ್ನೋಟಕ್ಕೆ.
ತಪ್ಪು ಕೊಟ್ರೆ ಅದೇ ನಿಜ.
ಫರ್ದರ್ ನೀವೇನಾದ್ರೂ
ನಾನೊಂದ್ ಮಾತು ಕೇಳ್ತೀನಿ.
ಸಿಗಲ್ಲ ಇವ್ರು.
ಇದೇ ಫಿಫ್ಟೀನ್ ಡೇಸ್ ಬ್ಯಾಕ್ ಮೂರ್ತಣ್ಣವರು ಡಿ ಸಿ ಮನವಿ ಕೊಟ್ರಲ್ಲ, ಅವಾಗ ಯಾವ ಅಧಿಕಾರಿ ಬರ್ಲಿಲ್ಲ? ಯಾವ ಅಧಿಕಾರಿ ಬಂದಿದ್ರು ಹೇಳಿ? ಡಿ ಸಿಗೆ ಮನವಿ ಕೊಟ್ಟಿದ್ರಲ್ಲಪ್ಪ, ಇಡೀ ವಿಡಿಯೋದಲ್ಲೇ ಬಂದಿದೆ, ನೆಕ್ಸ್ಟ್ ನ್ಯೂಸ್ ಚಾನಲ್ ಬಂದಿದೆ. ಅವಾಗ ಇಷ್ಟ ಜನ ಬರ್ಲಿಲ್ಲ. ನಾವು ಕೃಷ್ಣ ಬೈರೇಗೌಡ ತಕ್ಕ ಹೋದ್ಮೇಲೆ ಮಾತ್ರ ಬಂದಿರಲ್ಲ.
ನಮ್ದು ಗೌರಮ್ಮ ನಮ್ಮ ಅಜ್ಜಿ, ನಮ್ದೇ ಆಧಾರ್ ಕಾರ್ಡು, ನಮ್ದೇ ಪಾಣಿ. ಆದ್ರೆ ಬೇರೆಯವ್ರ ಆಧಾರ್ ಕಾರ್ಡು ಬೇರೆ ಅಕೌಂಟ್ಗೆ ದುಡ್ಡು ಹೋಗಿದೆ. ಇದೆ ಹಂಗೆ ಎಲ್ಲ ನಲವತ್ತೊಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್, ನಲವತ್ ಸಾವಿರ ನಲವತ್ತೊಂಬತ್ ಸಾವಿರದ ಒಂಬೈನೂರ ನಾವು ಕೊಟ್ಟಿದೀವಿ ಮೇಡಮ್ ನಾಲ್ಕೈದು ಜನದನ್ನ ಹೆಸರನ್ನ ಅವರೇ ಮಾಡಿರೋದು ಅಂತ. ನೀವು ಅವ್ರನ್ನ ತನಿಖೆ ತಗೊಳ್ಳಿ, ತನಿಖೆ ತಗೊಳ್ಳಿ ಮೊದ್ಲು. ರೈತರನ್ನ ದಯವಿಟ್ಟು ಹಿಂಸೆ ಕೊಡಬೇಡ್ರಿ.
ಯಾರು ದೂರು ಕೊಟ್ಟಿರ್ತಾರೋ ಅವ್ರಗಳ ಜೊತೆ ಒಂದ್ಸರಿ ಚರ್ಚೆ ಮಾಡ್ಬೇಕಾಗತ್ತೆ ನಾವು.
ಈ ನಾಲ್ಕು ಗ್ರಾಮಕ್ಕೆ ಏನ್ ಸಂಬಂಧಪಟ್ಟಿದೆ ಪ್ರತಿ ಖಾತೆದಾರರಿಗೆ ಎಷ್ಟೆಷ್ಟು ಪಾವತಿ ಆಗಂತ ನಾವು ದಾಖಲೆ ತಗೊಂಡಿದ್ದೀವಿ.
ಹೊಸಳ್ಳಿ, ಕಳ್ಳಿ ಹೊಸಳ್ಳಿ ಆರು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ. ಸಂಗ್ಲಾಪುರ ಇಪ್ಪತ್ತು ಲಕ್ಷದ ಮೂವತ್ನಾಲ್ಕು ಸಾವಿರದ ನಾನ್ನೂರ ಐದು ರೂಪಾಯಿ. ಸಿ ದಾಸರಳ್ಳಿ ಹನ್ನೆರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಕೆ ಚೊಮ್ಮನಹಳ್ಳಿ ಎಂಟು ಲಕ್ಷದ ಮೂವತ್ತೊಂದು ಸಾವಿರದ ಆರುನೂರ ಐವತ್ತೊಂದು ರೂಪಾಯಿ. ಸಿದ್ದಾಪುರ ಹನ್ನೊಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ. ಹನುಮನಹಳ್ಳಿ ಹದಿಮೂರು ಲಕ್ಷದ ಇಪ್ಪತ್ತಾರು ಸಾವಿರದ ನೂರ ನಲವತ್ತೆರಡು ರೂಪಾಯಿ. ಉರುಕನಹಳ್ಳಿ ಎಂಟು ಲಕ್ಷದ ಐವತ್ತೈದು ಸಾವಿರದ ನೂರು ರೂಪಾಯಿ. ಹುಲಿಹಳ್ಳಿ ಮೂವತ್ತೊಂದು ಲಕ್ಷದ ಮೂವತ್ತೇಳು ಸಾವಿರದ ನೂರ ಎಪ್ಪತ್ತೆರಡು ರೂಪಾಯಿ. ಕಲ್ಕೆರೆ ಎಂಬತ್ತೊಂದು ಲಕ್ಷದ ಐದು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ. ಕಲ್ಲಹಳ್ಳಿ ಇಪ್ಪತ್ತು ಲಕ್ಷದ ಐವತ್ಮೂರು ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿಗಳು. ಗುಮ್ನಹಳ್ಳಿ ಹತ್ತೊಂಬತ್ತು ಲಕ್ಷದ ನಲವತ್ತೊಂದು ಸಾವಿರದ ನಾನೂರ ತೊಂಬತ್ತೆರಡು ರೂಪಾಯಿ. ಗಂಗನಹಳ್ಳಿ ಎಂಟು ಲಕ್ಷದ ಎಂಬತ್ತೊಂದು ಸಾವಿರದ ಇನ್ನೂರ ಎಂಬತ್ತೇಳು ರೂಪಾಯಿ. ಟೋಟಲ್ ಎರಡು ಕೋಟಿ ಐವತ್ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರದ ಆರುನೂರ ಒಂದು ರೂಪಾಯಿ.
ಅವ್ರ ಮನೆಗೆ ಅರ್ಜಿ ಕೊಟ್ಟು ಅವರೇ ಮಾಡಿದ್ರು, ತನಿಖೆಗೆ ಆದೇಶ ಮಾಡಿದೆ ಅಂತೇಳಿ ರಿಪೋರ್ಟ್ ಹಾಕಿ ಸಿ ಎಸ್ ಸಿ ಎಸ್ ಕೊಟ್ರು. Revenue chief secretary Rashmi madam ಅವ್ರಿಗೆ ಕೊಟ್ರು. ರಶ್ಮಿ ಮೇಡಮ್ ನಾವು ಎಲ್ಲ ಹೋಗಿ ಮಾತಾಡ್ಕೊಂಡು ಕೂತಿದ್ವಿ ಟೇಬಲ್ ಅಲ್ಲಿ. ಇದೇ ಡಿ ಸಿ ಮೇಡಮ್ ಅವರು ರಿಪೋರ್ಟ್ ಹಾಕಿದ್ದಾರೆ. ಏನಂತ ರಿಪೋರ್ಟ್ ಹಾಕಿರ್ಬೋದು ನೀವೇ ಯೋಚನೆ ಮಾಡಿ. ಇದು ಆರ್ಡಿಗೆ ಸಂಬಂಧಪಟ್ಟಿದೆ. ಇದು ಈ- ಈ ರಿಪೋರ್ಟ್ ಪ್ರಕಾರ ರೈತರಿಗೆ ಯಾವುದೇ ಸಮಸ್ಯೆ ಆಗಿಲ್ಲ, ಯಾವುದೇ ಈ ತರ ಆಗಿಲ್ಲ ಅಂತ ರಿಪೋರ್ಟ್ ಹಾಕಿದ್ರೆ ಮೇಡಮ್ ಅವರಾಗಿ.
ರೈತರು ಸುಮ್ನೆ ಬಂದಿದ್ದಾರೆ, ರೈತರು ಸುಮ್ನೆ ಬಂದಿದ್ದಾರೆ, ರೈತರು ಸುಮ್ನೆ ಬಂದಿದ್ದಾರೆ. ಅವ್ರಿಗೆ ಕೆಲಸ ಇಲ್ಲ ಮಾಡಕ್ಕೆ.
ಓದಿರೋ ಉದ್ದೇಶಕ್ಕೆ ಕಳೆದ ವರ್ಷ ಮೇಡಮ್ ಅವರೇ ಇವ್ರನ್ನ ಕಳ್ಸಿರೋದು.
ಕರ್ಸಿ, ಎಲ್ಲರೂ ಕರ್ಸಿ ಅವ್ರನ್ನ. ಕರ್ಸ್ಬೇಕು, ನೀವು ಯಾರು ಕೊಡ್ಬೇಡಿ ಅರ್ಜಿನ.
ಆದ್ರಿಂದ ನಾವು ಪಾಲಾಕ್ಷ ಮೂರ್ತಿ ಅವ್ರನ್ನೆಲ್ಲ ಬಿಟ್ಟು ಫಸ್ಟ್ ರಾಜ್ಯಪಾಲರಿಗೆ ಡಿ ಸಿ ಮೇಡಮ್ ಆದ್ಮೇಲೆ ಅರ್ಜಿ ಕೊಡಕ್ಕೆ ನಾನು ವೈಯಕ್ತಿಕ ನಾನು ಒಂದೇ ಹೋಗ್ತಾ ಇದ್ದೀನಿ.
ಅವರು ಸಾಮೀಲಾಗಿದ್ದಾರೆ ಡಿ ಸಿ ಈಗ ಇವರ ಮಾತಿನ ಪ್ರಕಾರ ಎಲ್ಲ ಸಾಮೀಲಾಗಿದ್ದೀರಾ.
ಮನೆ ತಿಂದಿರೋರೆಲ್ಲ ಅವ್ರ ಮನೆ ನೆಂಟ್ರಾ?
ದಯವಿಟ್ಟು ಎಂ ಎಲ್ ಎ ಗಮನಕ್ಕೆ ನೀವೇ ತರಿ. ನಾವು ಹೋಗಿ ಕರೆದು ಬಂದು ನಿನ್ ಮೊನ್ನೆ ಸಹ ಬರ್ತೀವಿ, ಬುಧವಾರ ಬರ್ತೀವಿ, ಮಂಗಳವಾರ ಬರ್ತೀವಿ ಅಂತ ಹಿಂಗೆ ಆರ್ಸೋದ್ರಾಗ ಬರಂಗೇ ಇಲ್ಲ.
ಎಮ್ ಎಲ್ ಎ ಮನೆ ನೆಂಟ್ರಾ ಅವರೆಲ್ಲ?
ದಯವಿಟ್ಟು ಎಂ ಎಲ್ ಎ ಬಗ್ಗೆ ಗಮನ ಕೊಡ್ಬೇಕು.
ನಾವು ಆ ವರದಿನ ರೆಡಿ ಮಾಡ್ಬೇಕಾದ್ರೇನೆ ನಮ್ಗೆ ಆಲ್ಮೋಸ್ಟ್ ಇಲ್ಲೇನೋ ಒಂದ್ ದೊಡ್ಡ ಹಗರಣ ನಡೆದಿದೆ ಅನ್ನೋದು ನಮ್ ಗಮನಕ್ಕೆ ಬಂತು. ನಾವು ಅನ್ಕೊಂಡಿದ್ದೇನು ಅಂತ ಹೇಳಿದ್ರೆ ಪೌತಿ ಖಾತೆನಲ್ಲಿ ಮ್ಯಾಚಿಂಗ್ ಹೆಸರು ಇಲ್ಲ ಅಂತ ಅನ್ಕೊಂಡಿದ್ವು, ಅದು ಕೂಡ ಮ್ಯಾಚಿಂಗ್ ಹೆಸರು. ಎರಡನೇದು ಸ್ಟೂಡೆಂಟ್ಸ್ ಹೆಸರಿಗೆ ಹಾಕಿರೋದು. ಮೂರನೇದು ದುಡ್ಡು ಡ್ರಾ ಮಾಡಿ ಮತ್ತೆ ಕೊಟ್ಟಿರೋದು, ಹಾ ಅಫಿಷಿಯಲ್ ಹೆಸರಿಗೆ ಹಾಕಿರೋದು, ದುಡ್ಡು ಡ್ರಾ ಮಾಡಿ ಕೊಟ್ಟಿರುವಂತದ್ದು. ಆಮೇಲೆ ಇವ್ರು ಹೇಳೋ ಪ್ರಕಾರ ಒಂದು ಎಂಟು ವರ್ಷದ ಮಗುವಿನ ಹೆಸರಿನಲ್ಲಿರೋ ಖಾತೆಗೆ ಹೋಗಿರುವಂತದ್ದು. ಸೊ ಈ ಎಲ್ಲ ವಿಷಯಗಳು ನಮ್ಗೆ ಇವತ್ತು ಗೊತ್ತಾಯ್ತು.
ತಲುಪಿಸ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಈಗ ಹದಿನೈದು ದಿನದ ಆಗಿರೋ ಗಲಾಟೆಗೆ ನಾವೆಲ್ಲ ಸೇರ್ಕೊಂಡು ಅವ್ನ ತಲೆ ಕಟ್ಕೊಂಡು ಸ್ಟೇಷನ್ ಹೋಗ್ತೀವಿ ಅಂತ ಹೇಳಿಕೆ ಕೊಟ್ಟಿರಲ್ಲ, ಅಲ್ಲಿಂದ ತನಕ ನಮ್ಗೆ ರಕ್ಷಣೆ ಕೊಡೋರು ಯಾರು?
ಹೇಳಿಕೆ ಕೊಟ್ಟಿದಾರಲ್ಲ, ಕೊಡೋರು ಯಾರು?
ಯಾರು ಯಾರು ಬರ್ತಾರ ಹೊಣೆ? ಯಾರು ಹಾಕ್ತಾರ? ನಮ್ಮ ಹೆಂಡತಿ ಮಕ್ಳಿಗೆ ಯಾರು ಹಾಕ್ತಾರ ಹೊಣೆ? ನಮ್ಮ ಹೆಂಡತಿ ಮಕ್ಳಿಗೆ ಯಾರು ಹಾಕ್ತಾರ ಹೊಣೆ? ನೀವ್ ಹಾಕ್ತಾರಾ?
ಇವ್ರು ಹೇಳಿರೋ ಸುಳ್ಳೇನು? ಕಾಮಗಾರಿ ಹೆಸರಲ್ಲಿ ಹಣ ಬಂದಿದೆ, ಕಾಮಗಾರಿ ಹೆಸರಲ್ಲಿ ನಮಗೆ ಪರಿಹಾರದ ಹಣ ಅಂತ ಇಡೀ ಊರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಇದು ಪರಿಹಾರದ ಹಣ ಅಂತ. ಎಲ್ಲ ಅದನ್ನ ಕಾಮಗಾರಿ ಹೆಸರಲ್ಲಿ ಬಿಡಿಸ್ಕೊಂಡಿದ್ದಾರೆ. ಅದಕ್ಕೆ ನ್ಯಾಯ ಯಾರು ಕೊಡೋರು?
ಒಂದು ವಿಷಯ ಕ್ಲಿಯರ್ ಆಗಿ ಹೇಳ್ತಾ ಇದೀನಿ, ಇಲ್ಲಿ ನಾವು ಯಾರ ರೈತರನ್ನ ಎನ್ಕ್ವೈರಿ ಮಾಡಕ್ ಬಂದಿಲ್ಲ. ಈ ಒಂದು ಪ್ರಕರಣದಲ್ಲಿ ನಮಗೆ ಗೊತ್ತಾಗಿದೆ, ಆನ್ಲೈನಲ್ಲಿ ಏನೇನಾಗಿದೆ ಎಲ್ಲ ಮಾಹಿತಿ ತಗೊಂಡಿದ್ದೀವಿ. ನಿಮ್ಮ ಕಡೆಯಿಂದಲೂ ಕೂಡ ಎಕ್ಸ್ಟ್ರಾ ಮಾಹಿತಿ ಏನು ಸಿಗುತ್ತೆ, ನೀವು ನಮ್ಗೆ ಯಾವ ರೀತಿ ಸಹಕಾರ ಕೊಡ್ಬೋದು, ನಾವು ಯಾವ ರೀತಿ ನಮ್ಮ ಯಾವ ರೀತಿ ನಾವು ತನಿಖೆ ಮಾಡ್ತಿರ್ತೀವಿ, ಅದೆಲ್ಲದೂ ಕೂಡ ಮೇಡಮ್ ಸವಿವರಾಗಿ ಹೇಳ್ತಾರೆ.
ಬರೀ ಒಬ್ಬರ ಹೆಸರಿಗೆ ಇನ್ನೊಬ್ರು ಪೌತಿ ಖಾತೆ, ಅದ್ರ ಜೊತೆಗೆ ಇವೆಲ್ಲ ಪಾಯಿಂಟ್ಸ್, ಇವೆಲ್ಲ ಅಂಶಗಳನ್ನು ಸಹ ಸೇರಿಸಿ ಯಾವುದೇ ಒಂದು ತನಿಖಾ ವರದಿ ಇಲ್ಲದೆ ನೇರವಾಗಿ ಯಾವುದೇ ಕ್ರಮ ತಗೊಳ್ಳಿಕ್ ಬರಲ್ಲ. ಅದಕ್ಕೋಸ್ಕರನೇ ಡಿ ಸಿ ಮೇಡಮ್ ಅವರು ನಮ್ಗೆ ಆದಷ್ಟು ಬೇಗ ತನಿಖಾ ವರದಿ ಕೊಡಿ ಅಂತ ಕಳ್ಸಿರೋದು. ಈಗ ಇನ್ನೊಂದ್ ಎರಡು ದಿನದಲ್ಲಿ ನಾವು ತನಿಖಾ ವರದಿಯನ್ನ ಮೇಡಮ್ ಸಲ್ಲಿಸ್ತೀವಿ.
ಮಾತಾಡ್ತಾ ಇರೋದು ಗ್ರಾಮ ಪಂಚಾಯತಿ ಕಲ್ಕೆರೆ ಬಂದು, ನಮ್ಮ ಹೆಸರು ಭುವನೇಶ್ವರಿ ಅಂತ. ಇದು ಒಂದ್ ತಿಂಗಳಿಂದ ನಾವು ಹಗರ ದುಡ್ಡು ಹಗರಣವಾಗಿರೋ ಬಗ್ಗೆ ರೈತರ ಬಗ್ಗೆ ವಿಚಾರಿಸ್ತಾನೆ ಇದೀವಿ, ತನಿಖೆ ಮಾಡ್ತಾ ಇದೀವಿ.
ಬೆಂಗಳೂರವರೆಗೂ ಹೋದ್ರು ಕೂಡ ನಮ್ಮ ರ- ನಮ್ಮ ತಾಲೂಕಿನ ಎಂ ಎಲ್ ಎ ಅದು ಸ್ವಲ್ಪನೂ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಸ್ವಲ್ಪನೂ ವಿಚಾರಣೆಗೆ ತಲೆನೇ ಹಾಕೊಳ್ತಿಲ್ಲ. ಇದ್ರ ಬಗ್ಗೆ ಫುಲ್ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ನಾವು ದಯಾಮರಣ ಕೇಳ್ತಾ ಇದೀವಿ. ಇದ್ರ ಇದ್ರಿಂದ ಏನೇ ಪರಿಣಾಮ ಆದ್ರೂ ಎಂ ಎಲ್ ಎ ಸರ್ಗೆ ಹೋಗುತ್ತೆ ಸರ್.
ಹೆಂಗೆ ಸುದ್ದಿ ಹೊರಗಡೆ ಹೆಂಗ್ ಬಂತಿದ್ದು, ನೀವು ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಇದು ಸರ್ ಎಲ್ಲ ಪಾಣಿ ಅವ್ರ ಇವ್ರದ್ದು ಹೋಗಿತ್ತೆ, ನಮ್ದು ದುಡ್ಡು ಹೋಗಿತ್ತೆ, ಎಲ್ಲ ನೆಟ್ ಅಲ್ಲಿ ಆನ್ಲೈನ್ ಅಲ್ಲಿ ಸರ್ಚ್ ಮಾಡಿದಾರೆ ಸರ್ ರೈತರು. ಒಬ್ರದಿಂದ ಒಬ್ರು ಒಬ್ರು ಎಲ್ಲ ಸರ್ಚ್ ಮಾಡಿ ಇಡೀ ಊರಲ್ಲಿ ಮುನ್ನೂರ ಹದಿನಾರು ಜನದೇನ ಈ ತರ ಪ್ರಾಬ್ಲಮ್ ಆಗಿದೆ ಸರ್. ಅವಾಗ ಇದು ಬೆಳಕಿಗೆ ಬಂದಿದೆ ಸರ್. ಇದು ಬೆಳಕಿಗೆ ಬಂದು ಎಲ್ಲರೂ ಬಂದು ನಮ್ಮ ಗ್ರಾಮ ಪಂಚಾಯತಿ ಹತ್ರ ಸ್ಟ್ರೈಕ್ ಮಾಡೋದು ಅಥವಾ ಪಿ ಡಿ ಹತ್ರ ಮಾತಾಡೋದು, ಆಮೇಲೆ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ಸರ್. ಈ ತರ ನಮ್ದು ಹೊರಗೆ ಬಂದು ಎಲ್ಲ ಎನ್ಕ್ವೈರಿ ನಡೀತಾ ಇದೆ ನಡೀತಾ ಇದೆ, ಎಲ್ಲರೂ ತಲೆ ಕೆಡ್ಸ್ಕೊಂಡಿಲ್ಲ. ಎಂ ಎಲ್ ಎ ಸರ್ ಅಂತೂ ತಲೆಗೆ ಹಾಕೊಂಡಿಲ್ಲ, ಸುಮ್ನೆ ಓಟ್ ಕೇಳಕ್ ಬಂದಿದ್ದಾರೆ. ಓಟ್ ತಕ್ಕಂಗ್ ಬೆಲೆನೇ ಇಲ್ಲ ಸರ್ ಇಲ್ಲಿ. ಇದು ಎರಡ್ ದಿನದಲ್ಲಿ ಮತ್ತೆ ಕೃಷಿ ಇಲಾಖೆ ಕೂಡ ಎರಡ್ ದಿನದಲ್ಲಿ ವರದಿ ಕೊಡ್ತೀನಿ ಅಂದಿದೆ ಸರ್. ವರದಿ ಕೊಟ್ಟಿಲ್ಲ ಅಂದ್ರೆ ಅವ್ರ ಬಗ್ಗೆನೂ ರೈತರು ವಿಚಾರಣೆ ಮಾಡ್ತಾರೆ ಸರ್. ಇದೇನಾದ್ರೂ ರೈತರು ಮಾತ್ರ ಬಿಡಲ್ಲ ಸರ್. ಇದ್ರ ಬಗ್ಗೆ ಪಕ್ಕಾ ಸ್ಟ್ರೈಕ್ ಮಾಡೋದಂತೂ ಗ್ಯಾರಂಟಿ ಅಂತಿದ್ದಾರೆ.
ಬಟ್ ತನಿಖಾ ಅಧಿಕಾರಿಗಳು ಈಗೇನು ಬಂದು ಆಪಿ ಎಲ್ಲ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಇವತ್ತಿನ ಇದರಲ್ಲಿ ಎ ಸಿ ಇಲ್ಲ, ಡಿ ಸಿ ಇಲ್ಲ, ತಹಶೀಲ್ದಾರ್ ಇಲ್ಲ, ಇನ್ನು ಕೆಲವೊಂದೆಲ್ಲ ಅಧಿಕಾರಿಗಳು ಯಾರು ಬಂದಿಲ್ಲ. ಇವರು ನಾಲ್ಕು ಜನ ಬಂದು ಕುಂದು ಕೊರತೆಗಳನ್ನ ವಿಚಾರಿಸ್ಕೊಂಡು ನಾವು ಹಂಗ್ ಕ್ರಮ ಕೈಗೊಳ್ತೀವಿ, ಹಿಂಗ್ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ತ್ರೀ ಡೇಸ್ ಅಲ್ಲಿ ಇದಕ್ಕೆ ಒಂದು ನ್ಯಾಯ ಸಿಗದಿದ್ರೆ ನಾವು ಇದೇ ಧರಣಿ ಅವರ ಹೆಸರುಗಳನ್ನೆಲ್ಲ ಡಿಪಾರ್ಟ್ಮೆಂಟ್ ಹೆಸರುಗಳನ್ನ ಇಟ್ಟು ನಮ್ಮ ಹೆಂಡತಿ ಮಕ್ಕಳು ಇವರೇ ಜವಾಬ್ದಾರರು, ನಮ್ಮ ಸಾವು ಇವರೇ ಜವಾಬ್ದಾರ ಅಂತ ಹೇಳಿ ನಾವು ಏನ್ ಮಾಡ್ಕೊಳ್ಳಿಕ್ಕೂ ಸಿದ್ಧವಾಗಿದ್ವಿ. ನಾವು ಏನೇ ಮಾಡ್ಕೊಂಡ್ರು ಕೂಡ ಇವ್ರ ಹೆಸರು ನಾವು ಮೆನ್ಷನ್ ಮಾಡಿ ಸಾಯೋದು. ಇನ್ನು ತ್ರೀ ಡೇಸ್ ಅಲ್ಲಿ ಇದಕ್ಕೊಂದು ನ್ಯಾಯ ಸಿಗ್ಬೇಕು, ಅವರೆಲ್ಲ ವಿತ್ ಸೆಕೆಂಡ್ ಅಲ್ಲಿ ಅರೆಸ್ಟ್ ಆಗ್ಬೇಕು, ಅವ್ರಿಗೆ ಒಂದು ಕಠಿಣವಾದ ಒಂದು ಕ್ರಮ ಕೈಗೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಇದೇ ಸಂದರ್ಭದಲ್ಲಿ Suddigara Live News ಏನು ಯೂಟ್ಯೂಬ್ ಚಾನೆಲ್ ಮೂಲಕ ಪ್ರಯತ್ನ ಮಾಡಿತ್ತು, ಆ ಸುದ್ದಿಯನ್ನ ಹಗರಣ ಬೆಳಕಿ ತರುವ ಪ್ರಯತ್ನ ಮಾಡಿತ್ತು. ರೈತರಿಂದ ರೈತರೊಂದಿಗೆ ನಿಂತು ಈ ಪ್ರಕರಣ ಸಂಬಂಧಪಟ್ಟಂತೆ ಕಲ್ಕೆರೆ ಗ್ರಾಮ ಪಂಚಾಯತಿಯ ನೌಕರ ಹಾಗೂ ಕಂದಾಯ ಇಲಾಖೆಯ ವಿಎ ಇಬ್ಬರನ್ನು ಅಮಾನತುಪಡಿಸಲಾಗಿದೆ. ಅಮಾನತು ಒಂದೇ ಮಾನದಂಡ ಅಲ್ಲ, ರೈತರಿಗೆ ಏನು ಅನ್ಯಾಯ ಆಗಿದೆ. ಗ್ರಾಮಕ್ಕೆ ಬಂದು ಭೇಟಿ ನೀಡಿ ಪರಿಶೀಲನೆ ಮಾಡಿದಂತ ಅಧಿಕಾರಿಗಳು ಈಗಾಗಲೇ ಜಿಲ್ಲಾಧಿಕಾರಿಗಳು ಎರಡು ದಿವಸದೊಳಗೆ ಇದನ್ನು ನಾವು ಜಿಲ್ಲಾಧಿಕಾರಿಗೆ ವರದಿ ನೀಡುತ್ತೇವೆ ಅಂತ ಹೇಳಿದ್ದಾರೆ. ಈ ವರದಿಯು ಧೂಳು ಹಿಡಿತದೆಯೋ ಅಥವಾ ತಕ್ಷಣ ಕ್ರಮವಾಗುತ್ತದೋ ಈ ಬಗ್ಗೆ ರೈತರು ಕೂಡ ಎಚ್ಚರಿಕೆ ನೀಡಿದ್ದಾರೆ. ಎರಡು ದಿವಸಗಳ ಕ್ರಮ ಆಗದಿದ್ದರೆ ನಾವು ಈ ಊರಿನಲ್ಲಿ ಊರಿನ ರಸ್ತೆಯಲ್ಲಿ ನಿಂತು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಬೆದರಿಕೆ ಕೂಡ ಹಾಕಿದ್ದಾರೆ. ಅಥವಾ ಕೆಲವರು ನಮಗೆ ದಯಾಮರಣ ಕೊಡಿ ಎಂದು ರಾಷ್ಟ್ರಪತಿಗೆ ಮನವಿ ಸಲ್ಲಿಸ್ತೇನೆ ಎಂದು ಅದು ಕೂಡ ತಮ್ಮ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಸರ್ಕಾರ ಏನು ಮಾಡುತ್ತದೆ, ಶಾಸಕರು ಏನ್ ಮಾಡ್ತಾರೆ, ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಇಂಥ ನೊಂದವರ ಹಾಗೂ ರೈತರ ಅಥವಾ ಮುಂದಾದ ಮುಂತಾದ ಹಗರಣಗಳ ಬಗ್ಗೆ ತಮ್ಮ ಸುದ್ದಿಗಾರರ ನ್ಯೂಸು ಸದಾ ನಿಮ್ಮೊಂದಿಗಿರುತ್ತದೆ. ನಿಮಗೆ ಈ ಸ್ಟೋರಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.